Agni, forever on fire.
Valmiki ಅಭಿವೃದ್ಧಿ ನಿಗಮದ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಇಡಿ ಎಂಟ್ರಿ ಆಗಿರುವುದಕ್ಕೆ congress ಕಿಡಿಕಾರ್ತಾ ಇದೆ. ಇಡಿ ಅವರದು, IT ಅವರದು, ಸಿಬಿಐನವ್ರದ್ದು ಇದೇ ಕೆಲಸನಾ? ಯಾವ್ಯಾವ ರಾಜ್ಯಗಳಲ್ಲಿ ಬೇರೆ ಪಕ್ಷಗಳ ಆಳ್ವಿಕೆ ಇದೆಯೋ ಅಲ್ಲೆಲ್ಲ ಇಂಥದ್ದನ್ನು ಬಿಟ್ಟುಬಿಡೋದೇನಾ? ಯಾಕೆ SIT ತನಿಖೆ ಮಾಡ್ತಾ ಇರಲಿಲ್ವಾ? ಇಡಿ ಅವಶ್ಯಕತೆ ಏನ್ರಿ ಇತ್ತು ಈ ಕೇಸಲ್ಲಿ ಅಂತ DCM DK Shivakumar ಕೇಳ್ತಾ ಇದ್ದಾರೆ. IT, ED ಕೇಂದ್ರದ ಕೈಗೊಂಬೆಗಳವು, ಕೇಂದ್ರ ಹೇಗೆ ಕುಣಿಸುತ್ತೋ ಹಾಗೆ ಕುಣಿಯುತ್ತವೆ ಈ ಎರಡು ಸಂಸ್ಥೆಗಳು ಕೂಡ. ಇಡಿ ದಾಳಿನೇ ರಾಜಕೀಯ ಪ್ರೇರಿತ ಅಂತ ಹೇಳಿ ಒಂದು ಕಡೆ ಪ್ರಿಯಾಂಕ್ ಖರ್ಗೆ ಕೂಡ ಮಾತಾಡಿದ್ದಾರೆ. ನಾಗೇಂದ್ರ ಈ ಕೇಸು ವಿಚಾರಕ್ಕೆ ಬಂದ ತಕ್ಷಣವೇ ನೈತಿಕ ಹೊಣೆ ಹೊತ್ಕೊಂಡು ರಾಜೀನಾಮೆ ಕೊಟ್ಟಿದ್ದಾರೆ ರೀ ಅವರು. ಹಣ ವರ್ಗಾವಣೆ ಆಗಿದೆ ಅಂದ ತಕ್ಷಣ ತಪ್ಪು ಹೇಗಾಗ್ಬಿಡ್ತದು? ಬ್ಯಾಂಕಲ್ಲಿ ತಾನೇ ಆಗಿರೋದು, ಏನು ಹಣನ ಕ್ಯಾಶ್ ಎತ್ಕೊಂಡ್ಬಂದು ವರ್ಗಾವಣೆ ಮಾಡಿದ್ರ ಅಲ್ಲಿ? ಇಲ್ಲ ತಾನೇ, ಅಕೌಂಟಿಂದ ಅಕೌಂಟ್ ತಾನೇ ಹೋಗಿರೋದು, ಇದು ತಪ್ಪಾ? ಇದನ್ನು ಪ್ರಿಯಾಂಕ್ ಖರ್ಗೆ ಅವರು ಕೇಳ್ತಾ ಇದ್ದಾರೆ. ನಾಗೇಂದ್ರ ವಶಕ್ಕೆ ಪಡೆದ ವಿಚಾರಕ್ಕೆ ಚಲುವರಾಯಸ್ವಾಮಿ ಅವರು ಕೂಡ ಒಂದು ಕಡೆ ಇಂಥ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ.
ಏನು ಅವಶ್ಯಕತೆ, ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದ್ದೀವಿ, ಅದೇನು ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತೀವಿ.
ನಾಗೇಂದ್ರ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ನನ್ನ ಕೈವಾಡ ಇಲ್ಲ ಅಂತ. ಅವರೇ ತನಿಖೆಯನ್ನ ಏನು ತನಿಖೆ ತಂಡವನ್ನ ರಚನೆ ಮಾಡಬೇಕು ಅಂತ ಅವರೇ ಬರ್ದಿದ್ದು. ಈ IT ED ಎಲ್ಲ ಇವ್ರದ್ದು ಕೈಗೊಂಬೆ ಅಲ್ವಾ, ಸೆಂಟ್ರಲ್ ಗೌರ್ಮೆಂಟ್ ಕೈಗೊಂಬೆ. ಈಗ ಮೊನ್ನೆ ಜಾರ್ಖಂಡ್ ಚೀಫ್ ಮಿನಿಸ್ಟರಿಗೆ ಒಳಗೆ ಹಾಕಿದ್ರು. ಸುಪ್ರೀಂ ಕೋರ್ಟ್ ಏನಂತು, ಯಾವ ಸಾಕ್ಷಿ ಆಧಾರದ ಮೇಲೆ ಅವ್ರಿಗೆ ಒಳಗೆ ಹಾಕಿದ್ದೀರಾ ಅಂತ ಅವ್ರಿಗೆ ಬಿಟ್ಟಿಲ್ವಾ? ಆದ್ರೆ 60-70 ದಿನ 80 ದಿನ ಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆಲ್ಲರಿಗೂ ಒಳಗೆ ಇಟ್ಟಿದ್ರು ಅವರು. ನೋಡಿ ಏನ್ ದಾಖಲೆಗಳು ಕೊಟ್ಟಿದ್ದಾರೆ, ಏನ್ ವಿಚಾರಣೆ ಮಾಡ್ತಾರೆ ನೋಡೋಣ. ನಾವು ಯಾವುದು ಕೂಡ ಹಸ್ತಕ್ಷೇಪ ಮಾಡ್ಲಿಕ್ಕೆ ರೆಡಿ ಇಲ್ಲ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿರೋದು ಅಂತ ಸ್ವತಃ ನಾಗೇಂದ್ರ ಅವರೇ ಒಪ್ಕೊಂಡಿದ್ದಾರೆ. ಅಧಿಕಾರಿಗಳ ಕೈವಾಡ ಇದೆ ಅಂತ ಒಪ್ಕೊಂಡಿದ್ದಾರೆ. ನೀವು ಕೂಡ ತೋರಿಸಿದ್ದೀರಾ ತಮ್ಮ ಮಾಧ್ಯಮದಲ್ಲಿ ಒಂದು ಆಡಿಯೋ ರಿಲೀಸ್ ನಲ್ಲಿ ಆ ಅಧಿಕಾರಿ ಹೇಳ್ತಾ ಇರೋದು, ದದ್ದಲ್ ಅವ್ರಿಗೆ ಗೊತ್ತಾದ್ರೆ, ನಾಗೇಂದ್ರ ಅವ್ರಿಗೆ ಗೊತ್ತಾದ್ರೆ ರಾದ್ಧಾಂತ ಮಾಡ್ತಾರೆ ಅಂತ. ಅದೇ ನಾವು ನಡೆದಿಲ್ಲ ಅಂತ ಹೇಳ್ತಾ ಇಲ್ಲ, ಇವ್ರು ಮಾಡಿಲ್ಲ ಅಂತ ಹೇಳ್ತಾ ಇರೋದಲ್ವಾ.
ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ ಅವರೇ. SIT constitute ಆಗಿದೆ. SIT ಅವರು ಈಗಾಗಲೇ ತನಿಖೆಗೆ ಪ್ರಾರಂಭ ಮಾಡಿದ್ದಾರೆ. ಜೊತೆಗೆ ED ಸಹ ಅವರನ್ನು ತನಿಖೆಗೆ ಒಳಪಡಿಸಿದ್ದಾರೆ. ತನಿಖೆ ನಡೀಲಿ.
ಸರ್ಕಾರ ಎಲ್ಲ ನೋಡ್ರಿ, ಅವ್ರವ್ರ ವೈಯಕ್ತಿಕ ವಿಚಾರಗಳು. ಆಮ್ಯಾಗ ಇಡೀ ಎನ್ಕ್ವೈರಿ ಆಗುತ್ತೆ. ಎನ್ಕ್ವೈರಿ ಆದ್ರೆ ಏನಾಗೈತಿ ಅನ್ನೋದು ಸತ್ಯ ಸತ್ಯ ಸಿಕ್ಕ ಸಿಗುತ್ತಲ್ಲ ಅಲ್ಲಿ. ಅದ್ರ ಬಗ್ಗೆ ನಾವೇನು ಇನ್ವೆಸ್ಟಿಗೇಷನ್ ಆಫೀಸರು ಅಲ್ಲ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಸೂಕ್ತ ಅಲ್ಲ ಅನ್ಸುತ್ತೆ.
ದೊಡ್ಡ ದೊಡ್ಡ ನಾಯಕರುಗಳು ಕೂಡ ಸಿಎಂ ಡಿಸಿಎಂ ಸಮೇತ ಎಲ್ಲರೂ ಭಾಗಿಯಾಗಿದ್ದಾರೆ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ ಸರ್.
ನನಗನ್ಸೋ ಮಟ್ಟಿಗೆ ಆ ಥರದ್ದು ಯಾವ ಆರೋಪಗಳು ಇಲ್ಲ. ಯಾಕಂದ್ರೆ ಇರಕ್ಕೂ ಸಾಧ್ಯ ಇಲ್ಲ, ಅವ್ರು ಇರಕ್ಕೂ ಸಾಧ್ಯ ಇಲ್ಲ. ಹೆಂಗೆ ಇರಕ್ಕೆ ಸಾಧ್ಯ ಐತಿ? ಈಗ ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ಗಳು ಇರ್ತಾವೆ, ಆ ಡಿಪಾರ್ಟ್ಮೆಂಟ್ ಎಲ್ಲಾನು ಮುಖ್ಯಮಂತ್ರಿಗಳು ನೋಡೋಕ್ಕಾಗಂಗಿಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ಗಳು ಮುಖ್ಯಮಂತ್ರಿಗಳು ನೋಡೋಕ್ಕಾಗಲ್ಲ. ನಾನು ಆಸ್ ಎ ಮೈನಿಂಗ್ ಮಿನಿಸ್ಟರ್ ಕೆಲಸ ಮಾಡೀನಿ. ಆ ಟೈಮಲ್ಲಿ ಇದ್ದಂಥ ಹಗರಣಗಳನ್ನ ನೋಡ್ಬಿಟ್ರೆ ಬಟ್ ಯಾವುದೋ ಒಂದು ಕಪ್ಪು ಚುಕ್ಕಿ ಇಲ್ಲ ಅಂತ ಹೊರ 4 ವರ್ಷ ಮೈನಿಂಗ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ.